ಸ್ನೇಹಿತರೆ ಬನ್ನಿ, ಇವತ್ತು ನಿಮಗೆ ಮತ್ತೊಂದು ರೋಮಾಂಚಕ ಸಂಗತಿಯನ್ನ ತೋರಿಸ್ತೀನಿ ಬನ್ನಿ. ಅದಕ್ಕೆ ಮುಂಚೆ ಮೀಟ್ ಮಾಡಿ ರತ್ನಶ್ರೀ ಕೃಷ್ಣದೇವರಾಯರು, ಕೃಷ್ಣದೇವರಾಯರ ಧರ್ಮಪತ್ನಿಯವರು, ಆನೆಗೊಂದಿ ಸಂಸ್ಥಾನದ ಮಹಾರಾಜರಾದಂಥ ಕೃಷ್ಣದೇವರಾಯರ ಧರ್ಮಪತ್ನಿ.
ನಮಸ್ಕಾರ
ಇವರ ಕಲೆಕ್ಷನ್ ಇಲ್ಲಿರತಕ್ಕಂಥ ಬಂಗಾರದ ಸೀರೆಯನ್ನ ನೀವು ನೋಡ್ತಾ ಇದ್ದೀರಾ. ತೋರಿಸ್ಬಿಡಿ ಇಲ್ಲಿ. ಬಂಗಾರದ ಸೀರೆ ಬಹಳ ಅದ್ಭುತವಾದಂತ, ಈಗ ಬಹುಶಃ ಭಾರತದ ಏಕೈಕ ಸೀರೆ ಈ ತರದ ಸೀರೆ ಇರೋದು. ಯಾಕಿದು ಭಾರತದ ಏಕೈಕ ಸೀರೆ ಅಂತ ಅಂದ್ರೆ ಮೇಡಮ್ ನೀವು ಅದನ್ನ ಎಕ್ಸ್ಪ್ಲೈನ್ ಮಾಡಿ ಪ್ಲೀಸ್.
ಎಲ್ಲರಿಗೂ ನಮಸ್ಕಾರ. ಭಾರತದಲ್ಲಿ ಈ ತರದ್ದು ಬಹಳ ಲಿಮಿಟೆಡ್ ಎಡಿಷನ್ ಇದಾವೆ. ಅದರಲ್ಲಿ ಇದೊಂದು. ಸೊ ಈ ಸೀರೆಯನ್ನ ನೀವು ಅಬ್ಸರ್ವ್ ಮಾಡಿದ್ದೆ, ಇಡೀ ಇದು ಒಂದು ಬ್ರೈಡ್ ಸೀರೆ. ಅಂದ್ರೆ ನಮಗೆ ಇಲ್ಲಿ ಪೂರ್ತಿ ಬಾಡಿಯಲ್ಲೆಲ್ಲ ಸ್ವಸ್ತಿಕ್ ಬಂದಿದೆ. ಅಂಡ್ ಇಲ್ಲಿ ನಿಮಗೆ ಸದಾ ಸೌಭಾಗ್ಯವತಿ ರಹೋ ಅಂತ ವೀವಿಂಗ್ ಆಗಿದೆ.
ಸದಾ ಸೌಭಾಗ್ಯವತಿ ರಹೋ ಹ್ಮ್ ಹ್ಮ್
ರಹೋ ಅಂತ ವೀವ್ ಆಗಿದೆ. ಮತ್ತೆ ಇದು ಪ್ಯೂರ್ ಬನಾರಸ್ ಅಲ್ಲಿ ವೀವ್ ಆಗಿದ್ದು ನಮ್ಮ ವಾರಣಾಸಿ ಸೀರೆ.
ಹ್ಮ್
ಆ ಕಾಲದ್ದು ವೀವರ್ಸ್ ವಾರಣಾಸಿಯಲ್ಲಿ ಬಹಳ ಫೇಮಸ್ ಈ ತರ ಮಾಡ್ಲಿಕ್ಕೆ.
ಹ್ಮ್ ಹ್ಮ್ ಹ್ಮ್
ಸೊ ಆ ವೀವ್ ಅಲ್ಲಿ ಇದೆಲ್ಲ ನೀವು ನೋಡ್ತಾ ಇರೋದು ಪ್ಯೂರ್ ಗೋಲ್ಡ್ ಟಿಶ್ಯೂ.
ಹ್ಮ್ ಹ್ಮ್
ಸೊ ಈ ಸೀರೆ ಬಂದು 100 ವರ್ಷ, close to 100 years old sari.
Hmm hmm
So ಇದ್ರದ್ದು ಇನ್ನೊಂದು ಸ್ಪೆಷಾಲಿಟಿ ನೀವು ಅಬ್ಸರ್ವ್ ಮಾಡಿದ್ದೆ, ಇದ್ರದ್ದು ಬ್ಲೌಸ್.
ಹ್ಮ್ ಹ್ಮ್ ಹ್ಮ್
ಈ ಬ್ಲೌಸ್ ನಿಮಗೆ ವಿಕ್ಟೋರಿಯನ್ ಸ್ಟೈಲ್ ಅಲ್ಲಿ ಇದೆ. ಇಲ್ಲಿ ಇದ್ರದ್ದು ಬೋ ನೋಡಿ, ಅಂದ್ರೆ 100 ವರ್ಷ, ಸುಮಾರು 100 ವರ್ಷ ಹಿಂದೆ ಈ ತರ ಸ್ಟೈಲಿಂಗ್ ಇತ್ತು.
ಹ್ಮ್ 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 ಹ್ಮ್
ಇದಕ್ಕೆ ಲೈನಿಂಗ್ ನೆಟ್.
ಹ್ಮ್ ಹ್ಮ್
ನನಗ ಅನ್ಸೋ ಮಟ್ಟಿಗೆ ಇವಾಗೂ ಈ ತರ ಬನಾರಸಿ ಟಿಶ್ಯೂಗೆ ನೆಟ್ ಲೈನಿಂಗ್ ಕೊಡಲ್ಲ.
ಹ್ಮ್
ಇದನ್ನ ನಾವು ಅಬ್ಸರ್ವ್ ಮಾಡಿದ್ದೆ, ಸ್ಟ್ರೆಚಬಲ್ ನೆಟ್ ಇದು.
ಹಾ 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 ಹ್ಮ್ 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 ಹ್ಮ್
ಸೊ ಆ ಕಾಲದಲ್ಲಿ ಅಷ್ಟು ಸ್ಟೈಲಿಶ್ ಆಗಿ ಇದೆಲ್ಲ ಆಗ್ತಾ ಇತ್ತು.
ಹ್ಮ್ ಹ್ಮ್ ಹ್ಮ್
ಸೊ ಇದು ಬಂದು ರಾಣಿ ಲಾಲ್ ಕುಮಾರಿ ಬಾಯಿ ಅವರ ಸೀರೆ. ಅವ್ರು ಬಂದು ನಮ್ ಅತ್ತೆಯವರ ಅತ್ತೆ.
ಹ್ಮ್ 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 ಹ್ಮ್
ಸೊ ಅವರು ಮಧ್ಯಪ್ರದೇಶ್ ರಾಯಲ್ ಫ್ಯಾಮಿಲಿ ನರ್ಸಿಂಗಡ್ ಪ್ರಿನ್ಸಸ್.
ಹ್ಮ್ ಹ್ಮ್
ಅವ್ರು ಮದ್ವೆ ಆಗಿ ಬಂದಾಗೆ ಈ ಸೀರೆ ಅವ್ರ ಜೊತೆ
ಅವ್ರ ಮದುವೆ ಆಗಿ ಆನೆಗೊಂದಿ ಸಂಸ್ಥಾನಕ್ಕೆ ಬಂದ್ರು, ಅವ್ರ ಜೊತೆ ಈ ಸೀರೆನೂ ಬಂತು.
ಬಂದಾಗ. ಎಸ್.
ಕೇಳಿದ್ರಲ್ಲ ಸ್ನೇಹಿತರೆ, ಅದ್ಭುತವಾದಂತ ಸೀರೆ. ಇದನ್ನೇನಾದ್ರೂ ನೀವು ನೋಡ್ಬೇಕು ಅಂತಂದ್ರೆ ನನಗೆ ಕೇಳ್ಬೇಕನ್ರಿ.